ನಿನ್ಗೆ ಹೆಣ್ಣು ಕೊಡೋ ಮಿಂಡ್ರಿ ಮಗ, ಯಾವ ಮಿಂಡ್ರಿ ಮಗ ಬರ್ತಾನೆ, ಯಾವ ಯಾವ ಮಿಂಡ್ರಿ ಮಗ ಹೆಣ್ಣು ಕೊಡ್ತಾನ ನೋಡೋಣ ಅಂತ ಹೋಗು. ಹೆಣ್ಣು ಸಿಗೋದಿಲ್ಲ, ಹೆಣ್ಣು ಕೊಡೋದಿಲ್ಲ.
ಹೋಗೋ ಮರ್ಯ, ನಮಗೆ ಯಾವ ಹೆಣ್ಣು ಕೊಡ್ಲಿದ್ರೊಟ್ಟು ಹೋಗ, ನಾವೆಲ್ಲಿ ಹೆಣ್ಣು ಕೇಳಕ್ ಹೋಗ್ತೇವೆ? ನಾವೆಲ್ಲ ಮೊಬೈಲ್ನಾಗ ಫೈವ್ ಜಿ ಮೊಬೈಲ್ ಅದಾವ ನಮ್ಮ ಎಲ್ಲ, ಇನ್ಸ್ಟಾಗ್ರಾಮು ಫೇಸ್ಬುಕ್ ಯೂಟ್ಯೂಬ್ನ್ಯಾಗ ನೋಡ್ಕೊಂಡ್ ಸೆಟ್ ಮಾಡ್ಕೊಂತವಿ.
ನಿಮ್ಮನ್ನು ನಿಮ್ಮ ಮೊಬೈಲ್ ಕಿತ್ಕೊಂಡು ಓಡ್ ಹೋಗಂಗೆ ಹೊಡಿಬೇಕಾಗೈತೆ ನಿಮ್ಮನ್ನು. ನಿಮಗೆ ಯಾವ ಸುಳೆ ಮಗ ಹೆಣ್ಣು ಕೊಡ್ತಾನ?
ಅಜ್ಜ, ನಿಮ್ಮ ಕಾಲದಾಗಿತ್ತದ, ನೀವು ಹೋಗಿ ನೋಡಿ ಆಮೇಲೆ ಬಂದು ತಮ್ಮ ಹುಡುಗಿ ಪಾಡೈತಿ ಮದ್ವೆ ಮಾಡ್ಕೆ ಅಂತಂದ್ ಹೇಳಿದಾಗ ಹೋಗಿ ಹ್ಞೂ ಅನ್ನೋದ. ನಮ್ಮ ಕಾಲದಾಗ ಹಂಗಿಲ್ಲ, ಏನ ಇದ್ರು ನಾವ ರಾಜ್ರ. ಹೆಂಗ ಗೊತ್ತನ, ನಾವ ಇನ್ಸ್ಟಾಗ್ರಾಮು ಫೇಸ್ಬುಕ್ನ್ಯಾಗ ಯೂಟ್ಯೂಬ್ನ್ಯಾಗ ಹುಡುಗಿಯರ್ ನೋಡ್ತಾವೆ. ನೋಡಿ ಆದ್ಮೇಲೆ ನಮಗ್ ಇಷ್ಟ ಆತ ಇಲ್ಲ ಆಮೇಲೆ ನೋಡ್ತಾವೆ. ಹಂಗ ಇಷ್ಟ ಆತಂದ್ರ ಹಾಯ್ ಅಂತ ಕಳ್ಸಿಬಿಡ್ತಾವೆ. ಏನಾರ ಸೆಟಪ್ ಆತು ಸೆಟ್ ಮಾಡ್ಕೊಂಬಿಡ್ತಾವೆ.
ಯಾರು ಹೆಣ್ಣು ಕೊಡೋರು ನಿನಗೆ? ನೀನು ನೋಡಿ ಬಂದಿದ್ದಿ, ನಾವು ನೋಡಿ ಬಂದ್ರೆ ಅವ್ರು ಒಪ್ಪಿಗೆ ಒಪ್ಪಿಗೆ ಕೊಡ್ಬೇಕಲ್ಲ. ನ್ಯಾಗ ಇಂಥ ಗ್ರಾಮನ್ಯಾಗ ಮತ್ತ ಫೇಸ್ಬುಕ್ನ್ಯಾಗ ಇಟೀಟ ಸಗಣಿ ಬೆಳ್ಕೊಂಬಂದಿರ್ತಾವ ಬೆಳ್ಳ ಕಾಣಂಗ.
ಸಗಣಿ ಅಲ್ಲ ಅಜ್ಜ, ಅದು ಪೌಡ್ರ ಪೌಡ್ರೆ
ಏನ ಅಂತಾರಲ್ಲ, ಪೌಡ್ರ ಪೌಡ್ರ ಅಲ್ಲ ಅದು, ಹೇಲ್ ವಾಸನೆ ಹೊಡಿತೈತೆ ಒಂದು ನಮ್ಮನೆ ಬಡ್ಡಿಗೆ ಹೋಗಂಗಲ್ಲ ಅಂತ ಹುಡ್ರು ನೋಡಿ ಇವ್ರು ಹಿರಿಯರು ಹೋಗಿ ಮಾಡ್ಕೊಂಬರ್ಬೇಕಂತ.
ಏನು ಮರ್ಯ ನಮ್ಮ ಅಜ್ಜ ಹೇಲು ಹೇಲು ಅಂತಾನ. ಹೇಲ್ ಅಲ್ಲೋ ಎಜ್ಜ, ಅದು ಸೇಂಟು ಸೇಂಟು. ಯಾರ ಹೊಡೆದಾರ ನಿನ್ ಜೊತೆಗೆ ನನ್ನ ಫಸ್ಟ್ ಹೊಡಿತಾರ ನೋಡು.
ಏ ಇವ್ರು ಉದ್ಧಾರ ಆಗೋದಿಲ್ಲ ಸುಮ್ಮನೆ. ಏ ಮನೆಗೆ ಮನ್ಯಾಗ ಹೊಕ್ಕಾವು, ಮನಿಂದ ಹೋಗಿ ಪೇಟೆ ಹೊಕ್ಕವೆ ಅಂತ ಹೊಕ್ಕಾವು. ಏನು ಸ ಆದ ಈದ ಹಂಗ ಅವು ಹೆಣ್ಣ ಹೆಣ್ಣಿನ ಹುಟ್ಟಾವು ನೋಡ್ತಾವು ಹಂಗ ನಿಂತ್ಕೊಂಡು. ಇವನು ಮಾಡ್ಕೊಳಲ್ಲ, ಆಕಿನೂ ಮಾಡ್ಕೊಳಲ್ಲ. ನಡಿ ಅಯ್ಯಪ್ಪ, ಆ ಹೆಣ್ಣು ಆದಂಗೆ ಆತ ಇವ್ರಿಗೆ. ನಡಿ, ಮಾಡಾರಲ್ಲ ಮಟಾರಲ್ಲ.
ಚಂದ್ರಣ್ಣ, ನನಗೆ ರೊಕ್ಕ ಬೇಕ್ ಇವತ್ತು. ನಮ್ಮ ಹುಡುಗಿ ಭೇಟಿ ಆಗಕ್ ಹೋಗ್ಬೇಕ್ ಇವತ್ತು. ನಮ್ಮ ಹುಡುಗಿ ಬೇಕೇ ಬೇಕು ಅನ್ನಕತ್ತಾಳ, ಕೊಡ್ಸಾಕ್ ಹೋಗ್ಬೇಕ್ ಇವತ್ತು. ನನಗೆ ಎಷ್ಟೊತ್ತಿದ್ರು ರೊಕ್ಕ ಬೇಕ್ ಇವತ್ತು.
ನೀವು ಮಾತಾಡಿರುವ ಚಂದಾದಾರರು ಬ್ಯುಸಿಯಾಗಿದ್ದಾರೆ.
ಏ ನನಗೆ ಇವತ್ತು ರೊಕ್ಕ ಬೇಕೇ ಬೇಕು. ಆಕಿ ನನಗೆ ಕೊಡ್ಸಾಕ ಬೇಕು ಅನ್ನಕತ್ತಾಳ ಇವತ್ತ. ನನ್ ನನ್ ಬಿಟ್ಟು ಬೇರೆ ಮತ್ತ ಇದ್ ಮಾಡ್ತಾಳ ಆಕಿ.
ಈ ಸಮಯದಲ್ಲಿ ನೀವು ಮಾತಾಡುವ ಚಂದಾದಾರರು ಬ್ಯುಸಿಯಾಗಿ ಇದ್ದಾರೆ.
ಏ ಏ ಏ ರೊಕ್ಕ ಕೊಡ್ಬೇಕಾಕತಿ ಅಂತ ಏನೇನ್ರ ಹೇಳ್ಬೇಡ. ಇವತ್ ನೀ ರೊಕ್ಕ ಕೊಡ್ಲಿದ್ರ ನಮ್ ಹುಡುಗಿ ಕೈ ಕೊಡ್ತಾಳು.
ಹಲೋ.
ಏ ಚಂದ್ರಣ್ಣ, ನೀನು ರೊಕ್ಕ ಕೊಡ್ಬೇಕಾಕತಿ ಅಂತ ಏನೇನ್ರ ಹೇಳ್ಬೇಡ. ಇದು ತ್ರೀ ಜಿ ಕಾಲ ಅಲ್ಲ, ಫೈವ್ ಜಿ ಕಾಲ.
ಗೊಂಜಾಳದಾಗ ಭಾರಿ ಸುಂಕಲಿ ಯಪ್ಪ.
ಮತ್ತ ಬಾರಿ ಸುಂಕಪ್ಪ.
ಅಯ್ಯಪ್ಪ, ಈ ಗೊಂಜಾಳದಾಗ ಈ ಬಿಸಿಲಿಗೆ ಅದಕ್ಕೂ ಸುಂಕ ಅಂದ್ರ ಪುಟ್ಟ.
ಆ ಮತ್ತ.
ದೌಡ್ ಹೋಗಿ ಒಂದು ಬಟ್ಲಿ ಹಿಡ್ಕೊಂಡ್ ಬಂದ್ಬಿಡಲೆ. ದೌಡ್ ಹೋಗಿ ತಗೊಂಬಂದ್ಬಿಡ.
ಹಾ
ಏನ್ ಲೇ ಬರೋಬ್ಬರಿ ಹುಲ್ ಕೊಯ್ದ್ಬಿಟ್ಟಿ.
ಮತ್ ಬೇಕಲ್ಲಪ್ಪ ಎತ್ತುಗಳಿಗೆ.
ಯಾರಿಗೂ ರೊಕ್ಕ ಕೊಡ್ಬಾರ್ದ್ರಿ. ರೊಕ್ಕ ಕೊಟ್ರ ನನ್ನಂಗ್ ಬಾಳೆ ಬರ್ತತ್ ನೋಡ್ರಿ. ರೊಕ್ಕ ಕೊಟ್ಟು ಇವ್ರನ್ನ ಹುಡ್ಕೊಂಡ್ ಬರ್ಬೇಕ್ ನೋಡ್ರಿ ಇವ್ರನ್ನ ಹೊಲ್ ಮಠ.
ಜೊಗಳೆ ಹಬ್ಬ ಹೊಕ್ಕತ್ತ ನೋಡಲ್ಲ ಇದು ಹೋರಿ.
ಏ ಹೋಗೈತೆ ಹಬ್ಬ ಅದ.
ಏ ಭರ್ಜರಿ ಕೊಬ್ಬರಿ ಕಟ್ಬೇಕ, ಬೈಕ್ ಹೊಡೆಯೋದು ಹೊಡೆಯೋದ ಈ ವರ್ಷ.
ಏ ಕಟ್ಬೇಕ. ಹಾ ಏನಾಗಲ್ಲ ನೋಡಂತ ಮುಂದೆ.
ಜೊಗಳೆ ಗುಂಡ್ಯಾ ಬಂದ್ ನೋಡ್ಲೆ ಅಲ್ಲಿ ಗುಂಡ್ಯಾ
ಹಾ
ಗುಂಡ್ಯಾ ಬಂದ. ಯಾಕಲೆ ಜೊಗಳೆ ತಲಿ ಕೆದರ್ತಿ?
ಅಂದ್ರಣ್ಣ ಎಲ್ಲೆಲ್ಲಿ ಹುಡ್ಕೋದು? ಹೊಲ್ ಮಠ ಹುಡ್ಕಂಗ್ ಮಾಡ್ತೀಯಲ್ಲೋ, ರೊಕ್ಕ ಕೊಡು.
ಏ ಎಲ್ಲಿ ಸಾಯಕ್ ಹೋಗೋಣ? ಇಲ್ಲ ಹೊಲ್ದಾಗ ಇಲ್ಲೇನ?
ಎಂತ ರೊಕ್ಕಲೇ ಜೊಗಳೆ, ಅವ ಏನ ರೊಕ್ಕ ಗಿಕ್ಕ ಅಂತಾನ?
ನೋಡೋಣ, ನನಗೆ ರೊಕ್ಕ ಕೊಟ್ಟಲ್ಲ, ನನ್ನ ಹುಡುಗಿ ಕೈ ಕೊಟ್ಟು ಓಡಕಳ, ಮತ್ತ ಬೇರೆ ಅನ್ನ ನೋಡ್ಕೊಂತಾಳ.
ಲೇ ವ್ಯವಹಾರ ಅಂದ್ರೆ ಹೆಂಗಿರ್ಬೇಕಲ್ಲ ಚಂದ್ರ, ಚೂಜಿ ಮುತ್ತು ಕೊಟ್ಟಂಗಿರ್ಬೇಕು. ಹೋಗಿ ಹೋಗಿ ಪಾಪ ಅವ ಹುಡುಗಿಗೆ ಏನೋ ಕೊಡ್ಸ್ಬೇಕಂತ ನೀನು ಅವನ ರೊಕ್ಕ ಇಟ್ಕೊಂಡು ಲೇ ಮನು ಹಂಗಲ್ಲ ಲೇ, ವ್ಯವಹಾರ ಅಂದ್ರ ಏನಪ್ಪ ಕೊಟ್ಟಿರ್ತಿ, ಕೊಟ್ಟ ಮ್ಯಾಕ ಒಂದ್ ಸ್ವಲ್ಪ ತಡೆದು ಇಸ್ಕೊಳೋದು ಕಲಿಬೇಕು. ನೀ ಎಲ್ಲ ಹಿಂದ್ಗುಟ್ಟಾಗ ಗಂಟು ಬಿದ್ರೆ ಹಂಗಲ್ಲ ಅದು. ಪಾಪ ಒಂದು ವ್ಯವಹಾರ ಇರ್ತತಿ, ನೀ ನಾ ತಗೊಬಂದು ಕೊಡಬಾರ್ದು ಒಂದೇ ಅದು. ರೊಕ್ಕ ಅಂದ್ರೆ ಏನಂತ ತಿಕ್ಕಂಡಿ ನೀನೊಬ್ಬನ ಕಂಡಿ ರೊಕ್ಕನ ಕೊಡ್ತಾನ ಬಿಡು ಇವತ್ತಿಲ್ದ ನಾಳೆ. ಹುಡುಗ ಕೈ ಕೊಡ್ತಾಳ ಅಂದ್ರ ಬೇರೆ ಮತ್ತೆಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗಲೇ, ಕೊಡ್ತಾನ ಹೋಗಲೇ. ಅವ ಎಲ್ಲಿ ಹೋಗಾನ ಹೋಗ, ಹಲವು ಕುಡಿಕ ಬಂದ್ಬಿಟ್ಟ ಹುಡುಗಿ ಕೈ ಕೊಡ್ತಾಳ ಆಕಿಲ್ದ ಇನ್ನೊಬ್ಬ ಹೋಗಲೇ.
ಮಾಡ್ತೇನೆ ತಡಿ, ನೀನು ಮಾಡ್ತೇನೆ.
ಬಲ್ ನನ್ನ ಮಗ ಇವನು ಬಂದು ಬಾಟ್ಲಿ ತಗೊಂಬಂದ್ಬಿಟ್ಟಾನಲ್ಲ ಮರಿ. ಈಗ ಯಾರಿಗೆ ಹೇಳೋದು ಯಾರಿಗೆ ಬಿಡೋದು? ಇವ್ನು ಚಂದ್ರನ ಕಡೆಗೆ ಇದ್ದಕ್ಕಿಂತ ಇವನ್ ಕಡೆಗೆ ನಮ್ಮ ಗುಂಡ್ಯನ ಕಡೆಗೆ ಇದ್ದದ್ದ ಸ್ಟ್ಯಾಂಡರ್ಡ್ ಐತಿ ಬಾಟ್ಲಿ. ಹ್ಞೂ ವಾ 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 ವಾ. ಲೇ ಹೇಳಿದ್ ಕೇಳಿಸ್ತಲ್ಲ ಅವ ಕೊಡ್ತಾನ ಹೋಗಲೇ. ಅವ ಎಲ್ಲಿ ಹೋಗಾನ ಕೊಡ್ತಾನ ಹೋಗ, ಇವತ್ತಿಲ್ದ ನಾಳೆ ಹೋಗ. ಏ ಆಕಳು ಹೋದ್ರಕತ್ತಿದ್ವು ಹೋಗೋಣಂತ ಬಾರ್ಲೆ, ಹೋಗ್ ಕೊಡ್ತಾನ ಹೋಗ.
ಏ ಅವ್ನು ನಂಬಿಕೆ ಇದೆಯಲ್ಲ ಕೇಳೋದ. ಇವತ್ತಿನ ತಾರೀಕು ಎಷ್ಟ?
ತಾರೀಕು ಮೂವತ್ತ ಮೂವತ್ತೊಂದನೇ ತಾರೀಕು ಕೊಟ್ಟು ಬಿಡೋಕು ನೋಡು.
ಏ ಇಲ್ಲ ಮೂವತ್ತೆರಡನೇ ತಾರೀಕು ಅಲ್ಲಿ ಬರಬೋದವು ಕೊಟ್ಬಿಡ.
ಹೋಗಲೆ ಮೂವತ್ತೆರಡನೇ ತಾರೀಕಿಗೆ ಕೊಡ್ತಾನಂತ ಹೋಗಲೆ.
ಮೂವತ್ತೆರಡನೇ ತಾರೀಕಿಗೆ ಕೊಡ್ಲಿಲ್ಲ ಅಂದ್ರ ಕಂದಣ್ಣ ಮತ್ ನೀನ ಕೊಡ್ಬೇಕಾಕತ್ತ.
ಏ ನಾ ಎಲ್ಲ ಕೊಡ್ತಾನ ಹೋಗಲೆ. ಲೇ ಗುಂಡ್ಯಾ ಹೊಕ್ಕಿಯ ಅವನ್ ತಾಲಿ ಒಂದು ಬಾಟ್ಲಿ ಇತ್ತು, ಕಿತ್ಕೊಳಕ್ ಬರ್ತಿತ್ತು.
ತಡಿ, ತಿರ್ಗಾ ತಿರ್ಗಾ ಓಟು ಕುಡಿದು ಬಿಡೋಣ.
ನನಗೆ ಬಾಟ್ಲಿ ತೋರಿಸಿ ಮಗನ, ನೀನು ಯಾಮಾರ್ಸಿದ್ದಲ್ಲೇ. ಬಾಟ್ಲಿ ಐತೆ ತೋರಿಸಿದ್ದಲ್ಲ ನನಗೆ, ತಂಬ ಇಲ್ಲ ಅದನ್ನ ಎಲ್ಲೈತೆ ಅದ?
ನಮ್ಮ ಬಾಟ್ಲಿ ಏನೋ ನೀನು ಕೊಡ್ತಾನಂತ ಹೇಳಿದ್ನೆ, ತೋರಿಸಿದ್ದೆ. ನಿಮ್ಮ ಮಗ ಭಾರಿ ಜೋರದಿ ತೋರಿಸಿದ್ಬಿಟ್ಟಿಯ.
ಮತ್ ನೀನು ಈಗ ಕೊಡ್ತಾನಂತ ತೋರ್ಸ್ಲಿಲ್ಲ ನೀ ನನಗೆ.
ಹಾಂ, ಕೊಡ್ತಾನಂದದಲ್ಲ, ಲೈಟ್ ಅಂತ ತೋರಿಸಿದ್ದ.
ಆ ಮಗನ ಮಾಡ ಮಾರ್ಕಲ್ಲೇ ನೀನು. ಲೇ ಗುಂಡ್ಯಾ.